ಪ್ರೀತಿ, ಪ್ರೇಮ, ದೋಖ, ಕೊನೆಗೆ ಹನಿಟ್ರ್ಯಾಪ್ ಮತ್ತೆ ಬ್ಲಾಕ್ ಮೇಲ್. ಕಾರ್ಕಳದ ಅಭಿಷೇಕ್ ಆಚಾರ್ಯ ಎಂಬ ಹುಡುಗ ಹನಿ ಟ್ರ್ಯಾಪಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ತೇಜ್ ಕುಮಾರ್ ಎನ್ನುವ ಹುಡುಗ ನಾಪತ್ತೆಯಾಗಿದ್ದಾನೆ. ಕಳೆದುಕೊಂಡದ್ದು ಯಾರು? ಕಷ್ಟಪಟ್ಟು ಓದಿಸಿ ಬೆಳೆಸಿದ ತಂದೆ ತಾಯಿ. ಈ ಹುಡುಗನ ತಂದೆ ತಾಯಿಯ ಸಂಕಟವನ್ನ ನೋಡ್ತಾ ಇದ್ರೆ ಸಹಿಸೋದಿಕ್ ಸಾಧ್ಯ ಆಗ್ತಾ ಇಲ್ಲ. ಬದುಕಿ ಬಾಳ್ಬೇಕಾಗಿದ್ದ ನಮ್ಮ ಪ್ರಾಯದ ಹುಡುಗರು ಈ ರೀತಿ ಪ್ರಾಣವನ್ನ ಕಳ್ಕೊಂಡಾಗ ಕರುಳು ಹಿಂಡಿದಂತಾಗತ್ತೆ. ದಿನದಿಂದ ದಿನಕ್ಕೆ ಇಂತಹ ಪ್ರಕರಣಗಳು ಹೆಚ್ಚಾಗ್ತಲೇ ಇದೆ. ಹುಡುಗ ಹುಡುಗಿಯರನ್ನ ಪ್ರೀತಿಸುವಂತೆ ನಾಟಕವಾಡಿ ಅವರ ಖಾಸಗಿ ವಿಡಿಯೋಗಳನ್ನ ಇಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಇಂತಹ ಹೃದಯ ವಿದ್ರಾವಕ ಘಟನೆಯೊಂದು ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ತುಂಬಾ ಸುದ್ದಿಯಲ್ಲಿದೆ. ಅಭಿಷೇಕ್ ಆಚಾರ್ಯ ಎಂಬ ಕೇವಲ ಇಪ್ಪತ್ತ ಮೂರು ವರ್ಷ ಪ್ರಾಯದ ಸ್ಫುರದ್ರೂಪಿ ಹುಡುಗನೊಬ್ಬ ಕಾರ್ಕಳದ ಬೆಳ್ಮನ್ ಲಾಡ್ಜ್ನಲ್ಲಿ ನೇಣು ಹಾಕಿಕೊಂಡು ಸಾವಿಗೆ ಶರಣಾಗಿದ್ದಾನೆ. ತನ್ನ ಆತ್ಮಹತ್ಯೆಗೂ ಮುನ್ನ ಈತ ಬರೆದ ಮರಣ ಪತ್ರವನ್ನ ಓದಿದ್ರೆ ಆತನಲ್ಲಿದ್ದ ಸಂಕಟ ನಮಗೆ ಅರ್ಥ ಆಗತ್ತೆ. ನೇಣು ಹಾಕಿಕೊಂಡಿದ್ದಾನೆ ಈತ. ಈ ಪತ್ರದಲ್ಲಿ ಆತ ಹನಿ ಟ್ರ್ಯಾಪಿಂಗ್ಗೆ ಒಳಗಾಗಿರುವುದು ಕಂಡು ಬಂದಿದೆ. ಯುವಕ ಯುವತಿಯರು ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜಸ್ಟಿಸ್ ಫಾರ್ ಅಭಿಷೇಕ್ ಆಚಾರ್ಯ ಅಂತ ಆನ್ಲೈನ್ ನಲ್ಲಿ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ಸ್ವಾಮಿ ಕೊರಗಜ್ಜ ಎಂದು ಆರಂಭವಾಗುವ ತನ್ನ ಡೆತ್ ನೋಟ್ ನಲ್ಲಿ ತನ್ನನ್ನ ಪ್ರೀತಿಸಿ ನಂಬಿಸಿದ್ದ ಹುಡುಗಿಯೊಬ್ಳು ಯಾವೆಲ್ಲ ರೀತಿಯಲ್ಲಿ ಚಿತ್ರಹಿಂಸೆ ಕೊಟ್ಟಿದ್ದಾಳೆ ಅಂತ ಆತ ತನ್ನ ನೋವನ್ನ ತೋಡಿಕೊಂಡಿದ್ದಾನೆ. ತನ್ನ ಸಾವಿಗೆ ಆಕೆ ಮತ್ತೆ ಆಕೆಯ ಗೆಳೆಯರು ಹೇಗೆ ಕಾರಣರಾಗಿದ್ದಾರೆ ಅಂತ ಪಿನ್ ಟು ಪಿನ್ ವಿವರವನ್ನ ತನ್ನ ಏಳು ಪುಟಗಳ ಡೆತ್ ನೋಟ್ ನಲ್ಲಿ ಬರೆದಿಟ್ಟಿದ್ದಾನೆ. ಏನಿದು Abhishek Acharya honey trapping case, ಆತ್ಮಹತ್ಯೆ ಪ್ರಕರಣ, ಈ ಬಗ್ಗೆ ನಾನು ಕೆಲವು ಮಾಹಿತಿಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ಈ ನೋವಿನ ಕಥೆಯನ್ನ ನಿಮಗೆ ಹೇಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ.
ಹೊಡ್ದು ನಾನು ಹೊಡಿಲಿಕ್ಕೆ ಸಹ ಹೋಗ್ಲಿಲ್ಲ ಸರ್. ಹೊಡಿಲಿಲ್ಲ, ಬೈಲಿಲ್ಲ, ಏನು ಮಾಡ್ತಾ ಇರ್ಲಿಲ್ಲ.
ಇಷ್ಟು ಕಷ್ಟಪಟ್ಟು ಇಷ್ಟು ಚಿಕ್ಕವರು ತಾಯಿ ಇಲ್ಲ, ನಾನು ಬೆಳೆಸಿ ಅವರಿಗೆ ತಾಯಿ ಇಲ್ಲ. ಇಷ್ಟು ಚಿಕ್ಕದಿಂದ ಬೆಳೆಸಿ ನನಗೆ ನಾನಾರ ಇದ್ದಾನೆ ಅಂತ ನಾನು ಎಣಿಸಿದೆ. ಇನ್ನು ನಾನು ಯಾರ ಹತ್ರ ಕೇಳುದು?
ಪೊಲೀಸ್ನವ್ರು ಮುಚ್ಚಾಕ್ಬಾರ್ದು, ನ್ಯಾಯವಾದ ಬಿಚ್ಚಿಕೊಡ್ಬೇಕಂತ ನಾನು ಕಲೆ ಕಲೆಯಿಂದ ಬೇಡ್ತೇನೆ ನಾನು ಪೊಲೀಸ್ನವ್ರು. ನನ್ನ ಮಗನಿಗೆ ಆದಾಗೆ ಇನ್ನೊಬ್ಬರ ಮಗನಿಗೆ ಆಗಬಾರ್ದು. ಅವರು ಅವ್ರು ನನ್ನಾಗೆ ದುಃಖ ಪಡುವುದಲ್ಲ.
ಅಭಿಷೇಕ್ ಆಚಾರ್ಯ ಇಪ್ಪತ್ಮೂರು ವರ್ಷ ಪ್ರಾಯದ ಹುಡುಗ. ಮಂಗಳೂರಿನ ಸರ್ಕಾರಿ ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ಬಯೋಮೆಡಿಕಲ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ. ಈತ ಅಲ್ಲಿ ವಾರ್ಡ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ನಿರೀಕ್ಷಾ ಎನ್ನುವ ಹುಡುಗಿಯನ್ನ ಪ್ರೀತಿಸಿದ್ದ. ಆಕೆಯು ಕೂಡ ಈತನನ್ನ ಪ್ರೀತಿಸಿದ್ಲು. ಈ ಪ್ರೀತಿ, ಪ್ರೇಮ, ಪ್ರಣಯ ನಡೀತಾ ಇರುವಾಗ್ಲೇ ಈ ಮಧ್ಯೆ ಈ ನಿರೀಕ್ಷಾ ತನ್ನ ಗೆಳೆಯರಾದ ಗುರುಪುರ ಕೈಕಂಬ ನಿವಾಸಿ ರಾಕೇಶ್, ಕಂಕನಾಡಿ ನಿವಾಸಿ ರಾಹುಲ್, ಗುರುಪುರ ಕೈಕಂಬದ ತಸ್ಲಿಂ ಎಂಬಾತನನ್ನ ಇಟ್ಟುಕೊಂಡು ಅಭಿಷೇಕಿಗೆ ಟಾರ್ಚರ್ ಕೊಡೋದಕ್ಕೆ ಆರಂಭಿಸಿದ್ಲು. ಈತನ ಪ್ರೈವೇಟ್ ವಿಡಿಯೋಗಳನ್ನ ಇಟ್ಟುಕೊಂಡು ಕಿರುಕುಳ ಕೊಟ್ಟಿದ್ದಾರೆ ಇವರು. ಕೂಡಿ ಹಾಕಿ ಹಲ್ಲೆ ನಡೆಸಿದ್ದಾರೆ, ಕೊಲೆ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಕಳಸ ಮೂಲದ ತನ್ನ ಲವರ್ ನಿರೀಕ್ಷಲನ್ನ ಅಭಿಷೇಕ್ ಎರಡು ವರ್ಷಗಳ ಹಿಂದೆ ಬಿಕರ್ನಕಟ್ಟೆಯ ತನ್ನ ರೂಮಿಗೆ ಕರ್ಕೊಂಡು ಹೋಗಿದ್ದ.
ಅದೇ ಸಂದರ್ಭದಲ್ಲಿ ಅಭಿಷೇಕ್ನ ಇನ್ನೋರ್ವ ಗೆಳೆಯನಾಗಿದ್ದಂತ ಉಪ್ಪಿನಂಗಡಿ ಮೂಲದ ತೇಜ್ ಕುಮಾರ್ ಎನ್ನುವವ ಕೂಡ ತನ್ನ ಗೆಳತಿಯನ್ನ ಅದೇ ಮನೆಗೆ ಕರ್ಕೊಂಡು ಹೋಗಿದ್ದ. ಒಂದೇ ಮನೆಯಲ್ಲಿ ನಾಲ್ವರು ಇದ್ದರು. ಈ ಸಂದರ್ಭದಲ್ಲಿ ತೇಜ್ ಕುಮಾರ್ ತನ್ನ ಗೆಳತಿಯ ಜೊತೆಗೆ ಬೇರೆ ರೂಮಿನಲ್ಲಿ ಇದ್ದಾಗ ಅಭಿಷೇಕ್ನ ಗೆಳತಿ ಪ್ರಿಯ ಪ್ರಿಯತಮೆ ನಿರೀಕ್ಷಾ ಅವರ ಸೀಕ್ರೆಟ್ ವಿಡಿಯೋಗಳನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದು ಇಟ್ಕೊಂಡಿದ್ಲು. ಈ ವಿಡಿಯೋವನ್ನ ಮುಂದಿಟ್ಟುಕೊಂಡು ಅಭಿಷೇಕ್ನ ಗೆಳೆಯ ತೇಜ್ ಕುಮಾರನನ್ನ ಬ್ಲಾಕ್ ಮೇಲ್ ಮಾಡಿದ್ಲು, ಐದು ಲಕ್ಷ ರೂಪಾಯಿಯನ್ನ ಕೇಳಿದ್ಲು. ಆದ್ರೆ ಪ್ರೀತಿಯಲ್ಲ ಪ್ರೀತಿಸುವವರು ಕುರುಡರು. ಅಭಿಷೇಕ್ ತನ್ನ ಪ್ರಿಯತಮೆ ನಿರೀಕ್ಷಾಳನ್ನ ತುಂಬಾ ಪ್ರೀತಿಸಿದ್ರಿಂದಾಗಿ ಆತ ಆಕೆಯ ಕೃತ್ಯವನ್ನ ಯಾವುದೇ ಕಾರಣಕ್ಕೆ ವಿರೋಧ ಮಾಡಲಿಲ್ಲ. ಇದನ್ನ ಸ್ವತಃ ತನ್ನ ಏಳು ಪುಟಗಳ ಡೆತ್ ನೋಟ್ ನಲ್ಲಿ ಅಭಿಷೇಕ್ ಬರ್ಕೊಂಡಿದ್ದಾನೆ. ಇದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ತಿಂಗಳಲ್ಲಿ ಈ ತೇಜ್ ಕುಮಾರ್ ತನ್ನ ಬೈಕ್ ಅನ್ನ ಬಿಕರ್ನ ಕಟ್ಟೆಯಲ್ಲಿ ಬಿಟ್ಟು ನಾಪತ್ತೆ ಆಗಿದ್ದ. ಈಗ ಆತ ಎಲ್ಲಿ ಹೋಗಿದ್ದಾನೆ ಅಂತ ನಮಗೆಲ್ಲ ಗೊತ್ತಿಲ್ಲ. ಈತ ಎಲ್ಲಿ ಹೋಗಿದ್ದಾನೆ ಇಲ್ಲಿಯವರೆಗೆ ಕೂಡ ಪತ್ತೆಯಾಗಿಲ್ಲ. ಈ ವಿಚಾರವನ್ನ ಅಭಿಷೇಕ್ ತೇಜ್ ಕುಮಾರ್ನ ತಂದೆ ತಾಯಿಗೆ ತಿಳಿಸಿರ್ಲಿಲ್ಲ. ಇದಕ್ಕಾಗಿ ಆತ ತನ್ನ ಡೆತ್ ನೋಟ್ ನಲ್ಲಿ ಕ್ಷಮೆಯನ್ನು ಕೂಡ ಯಾಚಿಸಿದ್ದಾನೆ. ಇದಾದ ಮೇಲೆ ಈ ನಿರೀಕ್ಷಾ ತನ್ನ ಪ್ರಿಯತಮ ಅಭಿಷೇಕ್ನನ್ನೇ ಬ್ಲಾಕ್ ಮೇಲ್ ಮಾಡೋದಕ್ಕೆ ಆರಂಭ ಮಾಡಿದ್ಲು. ಈಕೆಯ ಫೋನ್ ನಲ್ಲಿ ತನ್ನದೇ ರೀತಿಯಲ್ಲಿ ಹಲವರ ನಗ್ನ ವಿಡಿಯೋಗಳು ಇದ್ದುದಾಗಿ ಡೆತ್ ನೋಟ್ ನಲ್ಲಿ ಅಭಿಷೇಕ್ ಬರ್ಕೊಂಡಿದ್ದಾನೆ. ಇದರಲ್ಲಿ ಆಕೆಯ ಗೆಳತಿಯರ ಡ್ರೆಸ್ ಚೇಂಜ್ ಮಾಡುವ ವಿಡಿಯೋ ಕೂಡ ಇತ್ತಂತೆ. ಅವನ್ನ ಆಕೆ ತನ್ನ ಸ್ನೇಹಿತ ತಸ್ಲಿಂ ಎಂಬಾತನ ಮೂಲಕ ವಿದೇಶಕ್ಕೆ ಕಳಿಸ್ಕೊಟ್ಟು ಅಲ್ಲಿಂದ ಫೋನ್ ಕರೆ ಮಾಡಿಸಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ಲು. ಈ ಬಗ್ಗೆ ತನ್ನ ಫೋನ್ ನಲ್ಲಿ ಮಾಹಿತಿ ಇರುವುದಾಗಿ ಡೆತ್ ನೋಟ್ ನಲ್ಲಿ ಅಭಿಷೇಕ್ ಹೇಳಿದ್ದಾನೆ. ಅಭಿಷೇಕ್ ನನ್ನ ತನ್ನ ಸ್ನೇಹಿತರ ಜೊತೆಗೆ ಸೇರಿಕೊಂಡು ನಿರೀಕ್ಷಾ ಬ್ಲಾಕ್ ಮೇಲ್ ಮಾಡೋದಕ್ಕೆ ಆರಂಭ ಮಾಡಿದಾಳೆ. ಪಕ್ಕ ಹನಿಟ್ರ್ಯಾಪ್. ಈ ಹುಡುಗನಿಗೆ ಹಣ ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿತ್ತು. ಕೊನೆಗೆ ಪೊಲೀಸರಿಗೆ ದೂರು ಕೊಡ್ತೇನೆ ಅಂತ ಹೇಳಿದಾಗ ರಾಕೇಶ್ ಮತ್ತೆ ಆತನ ಗೆಳೆಯರು ತಸ್ಲಿಂ ಸೇರಿಕೊಂಡು ಮಂಗಳೂರಿನ ವಾಮಂಜೂರ್ನ ಬೈತುರ್ಲಿ ಎಂಬಲ್ಲಿ ಅಭಿಷೇಕ್ನನ್ನ ಕರ್ಕೊಂಡು ಹೋಗಿ ಹಲ್ಲೆಯನ್ನ ಮಾಡಿದ್ರು. ಆತನ ಮರ್ಮಾಂಗಕ್ಕೆ ತುಳಿದು ಹಣವನ್ನ ಕೂಡ ಕೊಡುವಂತೆ ಪೀಡಿಸಿದ್ರು ಅಂತ ಅಭಿಷೇಕ್ ಬರ್ಕೊಂಡಿದ್ದಾನೆ. ನೀನು ದೂರು ಕೊಟ್ರೆ ನೀನೇ ರೇಪ್ ಮಾಡಿದ್ದಾಗಿ ದೂರನ್ನ ಕೊಡ್ತೇವೆ, ನಿನ್ನನ್ನೇ ಅದರಲ್ಲಿ ಸಿಲುಕಿಸ್ತೇವೆ ಅಂತ ಬೆದರಿಕೆಯನ್ನ ಹಾಕಿದ್ರಂತೆ ಈ ಹನಿಟ್ರ್ಯಾಪ್ ಗ್ಯಾಂಗ್. ರಾಹುಲ್ ಎಂಬಾತ ನನಗೆ ಕಾಂಗ್ರೆಸ್ ಮುಖಂಡರ ಪರಿಚಯ ಇದೆ, ನಮ್ಮ ರೋಮವನ್ನ ಕೇಳೋದಕ್ಕೆ ನಿಂಗೆ ಸಾಧ್ಯ ಇಲ್ಲ, ಒಂದು ರೋಮ ಕೇಳೋದಕ್ಕೆ ಸಾಧ್ಯ ಇಲ್ಲ, ನಾವು ಹೇಳಿದಂತೆ ನೀನ್ ಕೇಳ್ಕೊಂಡಿರ್ಬೇಕು ಅಂತ ಬೆದರಿಸಿದ್ದ. ಅಲ್ಲದೆ ಈ ನಿರೀಕ್ಷಾ ತನ್ನ ಜಾತಿಯನ್ನ ಮುಂದಿಟ್ಟುಕೊಂಡು ಕಾನೂನಿನ ಬೆದರಿಕೆ ಕೂಡ ಹಾಕಿದ್ಲು ಅಂತ ಡೆತ್ ನೋಟ್ ನಲ್ಲಿ ಅಭಿಷೇಕ್ ಬರ್ಕೊಂಡಿದ್ದಾನೆ. ಈ ಡೆತ್ ನೋಟ್ ನಲ್ಲಿರುವ ಇನ್ನೊಂದು ಅಂಶ ಅಂತ ಹೇಳಿದ್ರೆ, ಪ್ರವೀಣ್ ನೆಟ್ಟಾರು ಹತ್ಯೆಯ ಸಂದರ್ಭದಲ್ಲಿ ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ್ದಕ್ಕಾಗಿ ಮುಂದಿನ ಟಾರ್ಗೆಟ್ ನಿನ್ನ ನೀನೇ ಅಂತ ಹೇಳಿ ವಿದೇಶದಿಂದ ಕರೆ ಬಂದಿದ್ದಾಗಿ ಅಭಿಷೇಕ್ ಹೇಳಿದ್ದಾನೆ. ಇದರಲ್ಲಿಯೂ ಈ ಹನಿಟ್ರ್ಯಾಪ್ ತಂಡದ ಭಾಗ ಇದೆ, ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಆತ ಆರೋಪಿಸಿದ್ದಾನೆ. ಇನ್ನು ಹಣವನ್ನ ಕೇಳಿದಾಗ ಆನ್ಲೈನ್ ಪೇಮೆಂಟ್ ಬೇಡ, ಕ್ಯಾಶ್ ಕೊಡು, ಮೊಬೈಲ್ ಟ್ರಾನ್ಸ್ಫರ್ ಮಾಡಿದ್ರೆ ಅದರಿಂದ ಪುರವೇ ಸಿಗ್ತದೆ ಅಂತ ಹೇಳಿರುವುದಾಗಿ ಅಭಿಷೇಕ್ ಬರ್ಕೊಂಡಿದ್ದಾನೆ. ತನ್ನ ಎಲ್ ಐ ಸಿ ಪಾಲಿಸಿಯಲ್ಲಿ ತನ್ನನ್ನ ನಾಮಿನಿ ಮಾಡಬೇಕಾ ಮಾಡಬೇಕು ಅಂತ ಒತ್ತಡವನ್ನು ಕೂಡ ಈ ಹುಡುಗಿ ಹಾಕಿದ್ಲಂತೆ. ನಾನು ಅದಕ್ಕೆ ಒಪ್ಪದೆ ಅದರ ಬದಲು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇನೆ. ಈ ಇದುವರೆಗೆ ಮೂರರಿಂದ ನಾಲ್ಕು ಲಕ್ಷವನ್ನ ಅವರಿಗೆ ಕೊಟ್ಟಿದ್ದೇನೆ. ಪ್ರತಿ ಸಲವೂ ಹಣ ಕೊಡುವಾಗ ನನ್ನಿಂದ ಇನ್ನು ಸಾಧ್ಯ ಇಲ್ಲ, ನನ್ನನ್ನು ಬಿಡ್ಬಿಡಿ ಅಂತ ನಾನು ಬೇಡ್ಕೊಂಡಿದ್ದೆ. ಆದ್ರೆ ಎಷ್ಟು ಹಣ ಕೊಟ್ಟರು ಅವ್ರು ಕೇಳ್ತಾ ಇರ್ಲಿಲ್ಲ, ಮತ್ತೆ ಮತ್ತೆ ಹಿಂಸೆಯನ್ನ ಕೊಡ್ತಾ ಇದ್ರು. ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ರೆ ಬಿಡ್ತೇನೆ ಅಂತ ಅವ್ರು ಹೇಳಿದ್ರು ಅಂತ ಡೆತ್ ನೋಟ್ ನಲ್ಲಿ ಈ ಹುಡುಗ ಬರ್ಕೊಂಡಿದ್ದಾನೆ. ಈ ಡೆತ್ ನೋಟ್ ಆತ ಎಷ್ಟರ ಮಟ್ಟಿಗೆ ಹಿಂಸೆಗೆ ಒಳಗಾಗಿದ್ದೆ ಎನ್ನುವುದನ್ನ ತೋರಿಸ್ತದೆ. ಡೆತ್ ನೋಟ್ ನೋಡಿದ್ರೆ ನಿರೀಕ್ಷಾ ಮತ್ತೆ ಆಕೆಯ ಪುಂಡರ ಸೇನೆ ಏನಿದೆ ಹನಿಟ್ರ್ಯಾಪ್ ಮಾಡುವಂತೆ ಕಂಡು ಬರ್ತಾ ಇದೆ. ತನ್ನ ಮಾನ ಹೋಗ್ತದೆ ಎನ್ನುವ ಭಯಕ್ಕೆ ಹೆದರಿ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಕೂಡ ಈತ ಹೆದರ್ಕೊಂಡಿದ್ದ ಅಭಿಷೇಕ್ ಕೊನೆಗೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಕಾರ್ಕಳ ಪೊಲೀಸರು ಪತ್ರದಲ್ಲಿರುವ ಮೂವರನ್ನ ಕೂಡ ಕರೆದು ವಿಚಾರಣೆಯನ್ನ ನಡೆಸಿದ್ದಾರೆ. ಅಲ್ಲದೆ ಅವರ ಮೊಬೈಲ್ ಅನ್ನ ಸೀಸ್ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಉಡುಪಿ ಎಸ್ ಪಿ ಹರಿರಾಮ್ ಶಂಕರ್ ಅವರು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಅಭಿಷೇಕ್ ನಿರೀಕ್ಷಾಳನ್ನ ಪ್ರೀತಿಸಿ ಮನನೊಂದು ಈ ರೀತಿ ಮಾಡ್ಕೊಂಡಿದ್ದಾನೆ ಅನ್ನೋದು ಪ್ರಾಥಮಿಕವಾಗಿ ಕಂಡು ಬಂದಿದೆ. ನಾವು ತನಿಖೆಯನ್ನ ನಡೆಸಿದ್ದು ಎಲ್ಲಾ ಆಯಾಮಗಳಿಂದ ತನಿಖೆಯನ್ನ ಮಾಡ್ತೇವೆ, ಆರೋಪದ ಬಗ್ಗೆ ಸಾಕ್ಷ್ಯ ಕಂಡು ಬಂದ್ರೆ ಬಂಧಿಸ್ತೇವೆ ಅಂತ ಅವರು ಹೇಳಿದ್ದಾರೆ. ಆದ್ರೆ ಇಷ್ಟು ದಿನಗಳಾದ್ರೂ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇಲ್ಲಿ ಆರೋಪಿಗಳು ನಮಗೆ ಕಾಂಗ್ರೆಸ್ ನಾಯಕರ ಪರಿಚಯ ಇದೆ ಅಂತ ಹೇಳ್ಕೊಂಡಿದ್ದಾರೆ ಅಂತ ಅಭಿಷೇಕ್ ಹೇಳ್ಕೊಂಡಿದ್ದಾನೆ. ಯಾರು ಈ ಕಾಂಗ್ರೆಸ್ ನಾಯಕರು? ಈ ಕೇಸ್ನಲ್ಲಿ ಸರ್ಕಾರ ಯಾಕೆ ಮುತುವರ್ಜಿಯನ್ನ ತೆಗೆದುಕೊಂಡಿಲ್ಲ? ಈ ಕೇಸ್ನಲ್ಲಿ ಪ್ರಭಾವಿಗಳ ಕೈವಾಡ ಇದೆಯಾ? ಅವ್ರ ಅವರ ಒತ್ತಡ ಇದೆಯಾ? ಅನೇಕ ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವೆ. ಹುಡುಗರು ಕೋಪಗೊಂಡಿದ್ದಾರೆ, ಆನ್ಲೈನ್ ನಲ್ಲಿ ಕ್ಯಾಂಪೇನ್ ಶುರು ಮಾಡ್ತಾ ಇದ್ದಾರೆ, ರೋಡಿಗೆ ಕೂಡ ಬರ್ಬೋದು ಪ್ರತಿಭಟನೆ ಮಾಡ್ಕೊಂಡು. ಈ ಡೆತ್ ನೋಟ್ ನಲ್ಲಿ ಇರುವುದು ಎಷ್ಟು ಸತ್ಯ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ಅದನ್ನ ಬರ್ದಂತ ಹುಡುಗ ತನ್ನ ಪ್ರಾಣವನ್ನ ತಾನೇ ತೆಗೆದುಕೊಂಡಿದ್ದಾನೆ ಅಂದ್ರೆ ಇದರಲ್ಲಿ ಸತ್ಯ ಇರಲೇಬೇಕು. ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯಬೇಕು. ಮಹಿಳೆಯರ ವಿರುದ್ಧ ದೌರ್ಜನ್ಯದ ಕಾನೂನುಗಳನ್ನ ಅವರ ರಕ್ಷಣೆಗಾಗಿ ನಾವು ತಂದಿದ್ದೇವೆ, ತರಲಾಗಿದೆ. ಆದ್ರೆ ಅವನ್ನ ಹನಿ ಟ್ರ್ಯಾಪ್ಗೆ ಬಳಸಲಾಗ್ತಿದೆ ಅಂದ್ರೆ ಕಾನೂನು ವ್ಯವಸ್ಥೆ ಇಂತಹ ಕೇಸ್ಗಳಲ್ಲಿ ಪರ್ಯಾಯ ಮಾರ್ಗವನ್ನ ಕಲ್ಪಿಸಿಕೊಡ್ಬೇಕಾಗಿದೆ. ಹುಡುಗರು ಹುಡುಗಿಯರು ಪ್ರೀತಿಸ್ತಾರೆ, ಪ್ರೀತಿಸ್ಲೇಬೇಕು, ಪ್ರೀತಿಸುವ ಪ್ರಾಯದಲ್ಲಿ ಪ್ರೀತಿಸ್ಬೇಕು, ಪ್ರೀತಿ ನಮ್ಮನ್ನ ಉದ್ಧರಿಸ್ಬೇಕು ಅಂತ ನಾವೆಲ್ಲ ನಂಬಿದ್ದೇವೆ. ನಾವು ಪ್ರೀತಿಸಿದವರು ನಮ್ಮನ್ನ ಬಿಟ್ಟು ಹೋದಾಗ ಚಿಂತೆ ಇಲ್ಲ, ಅವ್ರು ಬಿಟ್ಟು ಹೋಗ್ಲಿ. ಬೇರೆಯವರನ್ನ ಪ್ರೀತಿಸಿದ್ರು ಅವರನ್ನ ನಾವು ಗೌರವಯುತವಾಗಿ ಕಳಿಸ್ಕೊಡ್ಬೇಕು. ಆದ್ರೆ ಪ್ರೀತಿಯ ಹೆಸರಿನಲ್ಲಿ ಹನಿಟ್ರ್ಯಾಪ್, ಹೊಟ್ಟೆಗೆ ಅನ್ನ ತಿನ್ನುವವರು ಯಾರಾದ್ರೂ ಮಾಡುವಂತ ಕೆಲಸವಾ ಇದು? ಇಂತಹ ಹನಿ ಟ್ರ್ಯಾಪ್ಗಳಿಗೆ ಅನೇಕ ಹುಡುಗ ಹುಡುಗಿಯರು ಬಲಿಯಾಗ್ತಾ ಇದ್ದಾರೆ. ಅಭಿಷೇಕಿಗೆ ನ್ಯಾಯ ಸಿಗ್ಲಿ ಅಂತ ನಾ ಆಗ್ರಹಿಸ್ತಾ ಮುಂದಿನ ಬಾರಿ ಇನ್ನೊಂದು ವಿಡಿಯೋ ಜೊತೆ ಬರ್ತೇನೆ. ನಮಸ್ತೆ.